ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandanapradeep Mysore vlogs. ನಾನು ನಿಮ್ಮ ಚಂದನ. ಸೊ ಏನಿವತ್ತು ಬಿರಿಯಾನಿ ತೋರಿಸ್ತಾ ಇದ್ದೀನಿ ಅಂತ ಅಂತಿದ್ದೀರಾ? ಹೌದು, ಈ ಒಂದು ಬಿರಿಯಾನಿ 100% ಪಕ್ಕಾ ಮಂಡ್ಯದ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿನ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ಉದ್ರುದ್ರಾಗಿ ಬಂದಿದೆ ಬಿರಿಯಾನಿ ಅಂದರೆ, ವಾವ್, ಘಮ ಅಂತೂ ತುಂಬಾ ಚೆನ್ನಾಗಿದೆ, ಅಷ್ಟು ಸಖತ್ತಾಗಿ ಬಂದಿದೆ ಈ ಬಿರಿಯಾನಿ. ಪಕ್ಕಾ 100% ನೀವು ಈ ಬಿರಿಯಾನಿ ಟ್ರೈ ಮಾಡಿದ್ರೆ ಅಷ್ಟು ಸಖತ್ತಾಗಿದೆ ಅಂತ ನನಗೆ ಕಮೆಂಟ್ ಮಾಡ್ತೀರಾ. ಸೊ ಹಾಗಾದರೆ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲು ಒಂದು ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೆರಡು ಏಲಕ್ಕಿ, ಹಾಗೆ ಚಕ್ಕೆ, ಸ್ವಲ್ಪ ಲವಂಗ ಹಾಕಿ ಸ್ವಲ್ಪ ಫ್ರೈ ಆಗಬೇಕು. ಹಾಗೆ ಬೇರೆ ಏನಾದರೂ ಸ್ಪೈಸಸ್ ನಿಮಗೆ ಬೇಕು ಅಂದರೂ ಕೂಡ ಅದನ್ನು ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಬೇಕು. ಸೊ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಅದೊಂಥರ ಬೇರೆಯೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಬಿರಿಯಾನಿಗೆ. ಸೊ ಈ ಒಂದು ಬಿರಿಯಾನಿ ನಾನು ಓಪನ್ ಪಾತ್ರೆಯಲ್ಲಿ ಮಾಡ್ತಾ ಇರೋದು. ಸೊ ಯಾವುದೇ ರೀತಿ ಕುಕ್ಕರ್ ವಿಷಲಲ್ಲಿ ನಾನು ಮಾಡ್ತಾಯಿಲ್ಲ. 2 ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗೋವರೆಗೂ ಫುಲ್ಲು ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಸೊ ನಾನು ಓಪನ್ ಪಾತ್ರೆಯಲ್ಲಿ ಮಾಡ್ತೀನಿ ಅಂತ ಹೇಳಿದೆ, ನಾನಿಲ್ಲಿ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಓಪನ್ ಆಗಿ. ಸೊ ನೀವು ಯಾವ ಪಾತ್ರೆಲಾದರೂ ಮಾಡ್ಬೋದು. ಲಾಸ್ಟ್ ಫೈನಲಾಗಿ ನಾವು ಇದನ್ನು ದಮ್ ರೀತಿ, ನಾವು ದಮ್ ಕಟ್ಟೋ ರೀತಿ ನಾವು ಈ ಒಂದು ಬಿರಿಯಾನಿನ ಮಾಡೋದು. ಸೊ ಹಾಗಾಗಿ ನಾನು ಯಾವುದೇ ರೀತಿ ಕುಕ್ಕರಲ್ಲಿ ವಿಷಲ್ ಹಾಕಿ ನಾವು ಬಿರಿಯಾನಿನ ಮಾಡ್ತಿಲ್ಲ. ಹಾಗಾಗಿ ಇದು ಸೂಪರ್ ಸಖತ್ ಟೇಸ್ಟ್ ಕೊಡುತ್ತೆ ಬಿರಿಯಾನಿ ಅಂತಲೇ ಹೇಳ್ಬೋದು. ನೆಕ್ಸ್ಟು 3 ಟೊಮೊಟೊನ ಕೂಡ ಕಟ್ ಮಾಡಿಕೊಂಡು ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆದ ನಂತರನೇ ನಾವು ಟೊಮೊಟೊನ ಹಾಕೋ ಕೂಡ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಟೊಮೊಟೊನೂ ಅಷ್ಟೇ ಫುಲ್ಲು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನು ರುಬ್ಬೋದಕ್ಕೆ ಒಂದು ಇಡೀ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಒಂದು 3ರಿಂದ 4 ಬೆಳ್ಳುಳ್ಳಿನ ತಗೊಂಡು ಇದು ಪೂರ್ತಿ ಸಣ್ಣಗೆ ನಾವು ರುಬ್ಕೋಬೇಕಾಗತ್ತೆ. ಬೆಳ್ಳುಳ್ಳಿನ ನಾನು ಜಾಸ್ತಿ ತೊಗೊಂಡಿದ್ದೀನಿ. ಸೊ ಈ ರೀತಿ ನಾವು ಸಣ್ಣಗೆ ರುಬ್ಕೋಬೇಕಾಗುತ್ತೆ. ಸೊ ರುಬ್ಕೊಂಡ ನಂತರ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಈ ಒಂದು ರುಬ್ಬಿರುವಂಥ ಮಸಾಲೆನ ಅದಕ್ಕೆ ಹಾಕಬೇಕಾಗುತ್ತೆ. ಸ್ವಲ್ಪ ಅದಕ್ಕೆ ನೀರು ಸೇರಿಸಿ ಕೂಡ ನಾವು ಇದನ್ನು ಹಾಕಬೇಕಾಗುತ್ತೆ. ಸೊ ಈ ರೀತಿ ಹಾಕ್ಬಿಟ್ಟು ನಾವು ಅದನ್ನು ಚೆನ್ನಾಗಿ ತಿರುಗಿಸ್ಬೇಕಾಗುತ್ತೆ. ಸೊ ಈ ರೀತಿ ಅದು ತಳ ಒತ್ತದೇ ಇರೋ ರೀತಿ ನಾವು ಅದನ್ನು ತಿರುಗಿಸ್ತಾ ಇರಬೇಕು. ಜೊತೆಗೆ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ನೆಕ್ಸ್ಟು ಅದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಂತರ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಬಿಟ್ಟು ಮತ್ತೆ ಅದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಸೊ ನಾವು ಅವಾಗವಾಗ ತಿರುಗಿಸ್ತಾ ಇದ್ದರೆ ತಳ ಅದನ್ನು ಒತ್ತಲ್ಲ. ನೆಕ್ಸ್ಟ್ ನಾವು ಖಾರದ ಪುಡಿನೂ ಕೂಡ ಹಾಕ್ಕೋಬೇಕಾಗುತ್ತೆ. ನಮಗೆ ಎಷ್ಟು ಖಾರನ ನೋಡಿಕೊಂಡು ನಾವು ಇದಕ್ಕೆ ಹಾಕಬೇಕು. ನೀವು ಯಾವ ರೀತಿ ಖಾರ ಮೀರ ಬೇಕು ಅನಿಸುತ್ತೆ, ಸೊ ನಾವಷ್ಟು ಖಾರದ ಪುಡಿನ ಹಾಕಿ ಮತ್ತೆ ಅದನ್ನು ನಾವು ತಿರುಗಿಸ್ತಾ ಇರಬೇಕು. ಸೊ ಈ ರೀತಿ ತಿರುಗಿಸ್ತಾ ಇದ್ದಂಗೆ ಅದು ಎಣ್ಣೆ ಬಿಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಿ ಯಾವ ರೀತಿ ಇಲ್ಲಿ ಎಣ್ಣೆ ಬಿಡ್ಕೊಳ್ತಾ ಇದೆ ಅಂತ. ಸೊ ನಂತರ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಮೊಸರನ್ನು ಹಾಕಬೇಕು. ಒಂದು 3 ಸ್ಪೂನಷ್ಟು ನಾನು ಮೊಸರನ್ನ ಹಾಕಿದ್ದೀನಿ. ಸೊ ಮೊಸರು ಹಾಕೋದ್ರಿಂದನೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗೆ ಒಂದು ಚಿಕನ್ ಎಲ್ಲ ತುಂಬ ಚೆನ್ನಾಗಿ ಸಾಫ್ಟ್ ಕೂಡ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಇಲ್ಲಿ ಅರ್ಧ kg ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅರ್ಧ kg ಚಿಕನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ ಈಗ.
ಸೊ ನಾನಿಲ್ಲಿ 2 ಪಾವು ಅಕ್ಕಿಗೆ ನಾನು ಅರ್ಧ ಕೆ ಜಿನ ಚಿಕನ್ ತೊಗೊಂಡಿದ್ದೀನಿ. ಸೊ ಈ ರೀತಿ ಚಿಕನ್ ಹಾಕಿ ನೆಕ್ಸ್ಟ್ ಕೂಡ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಸೊ ಆ ಖಾರ ಎಲ್ಲ ಕೂಡ ಆ ಒಂದು ಚಿಕನಿಗೆ ಹತ್ತೋ ರೀತಿ ನಾವು ಅದನ್ನು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಈ ರೀತಿ ಅದು ಖಾರ ಎಲ್ಲ ಚಿಕನಿಗೆ ಹೊಂದ್ಕೊಳ್ಳೋ ರೀತಿ ನಾವು ಅದನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಸೊ ಈ ರೀತಿ ಕುದೀತಾ ಇದ್ದಂಗೆ ನಾವು ಅದಕ್ಕೆ ನೋಡಿ ನೀರನ್ನು ಹಾಕಬೇಕಾಗುತ್ತೆ. ಸೊ ನಾನಿಲ್ಲಿ ಅರ್ಧ kg ಅಂದರೆ 2 ಪಾವು ಅಷ್ಟು ಅಕ್ಕಿ ತಗೊಂಡು ಅದಕ್ಕೆ 4 ಲೋಟದಂಗೆ ನೀರನ್ನು ನಾನು ಹಾಕ್ತಾಯಿದ್ದೀನಿ. ಈ ರೀತಿ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಕುದಿಯೋದಕ್ಕೆ ನಾವು ಬಿಡಬೇಕಾಗುತ್ತೆ. ಸೊ ಈ ಥರ ನಾವು ಮುಂಚೆನೇ ಖಾರದಲ್ಲೂ ಕೂಡ ನೀರನ್ನು ಹಾಕ್ಕೊಂಡಿದ್ದೀವಿ. ಸೊ ಹಾಗಾಗಿ ನೋಡ್ಕೊಂಡು ಅಳತೆ ಮಾಡಿಕೊಂಡು ನಾವು ನೀರನ್ನು ಹಾಕಬೇಕಾಗುತ್ತೆ. ಸೊ ಯಾಕೆಂದರೆ ನಾವು ಇದನ್ನು ಓಪನ್ ಫ್ಲೇಮಲ್ಲಿ ನಾವು ಬಿರಿಯಾನಿನ ಮಾಡ್ತಿರೋದ್ರಿಂದ ನೀರು ನೋಡಿಕೊಂಡು ನೀವು ಹಾಕಬೇಕು. ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅಷ್ಟು ನೀರನ್ನು ಕರೆಕ್ಟಾಗಿ ಅಳತೆ ಮಾಡಿ ಹಾಕಿ. ನಾನಿಲ್ಲಿ 2 ಪಾವು, 1 ಪಾವು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ, ಇನ್ನೊಂದು ಪಾವು ಮೀಡಿಯಮ್ ಅಕ್ಕಿ ತೊಗೊಂಡು ಎರಡನ್ನು ವಾಶ್ ಮಾಡಿ ಈಗ ನೀರು ಕುದೀತಾ ಇದ್ದಂಗೆ ನಾನು ಅಕ್ಕಿನ ವಾಶ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಸೊ ಹಾಕ್ಬಿಟ್ಟು ಅದನ್ನು ನಾವು ಬೇಯೋದಕ್ಕೆ ಬಿಡಬೇಕಾಗುತ್ತೆ. ನೀವೇ ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಅಕ್ಕಿ ಹಾಕಿ ಅದನ್ನು ಬೇಯೋದಕ್ಕೆ ಬಿಟ್ಟಿದ್ದೀನಿ ಅಂತ. ಸೊ ಅದನ್ನು ಚೆನ್ನಾಗಿ ನೀವು ತಿರುಗಿಸ್ಬೇಕು ಒಂದು ಸರಿ, ಮತ್ತು ಅಗ್ಲಗ್ಲ ನೀವು ಪದೇ ಪದೇ ತಿರುಗಿಸೋ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಅಕ್ಕಿ ಕಟ್ಟಾಗಿಬಿಡುತ್ತೆ. ಸೊ ಈ ರೀತಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ನಂತರ ನಾವು ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕಾಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ತೆಗೆದು ನೀವು ನೋಡಿದ್ರೆ ಅಕ್ಕಿ ಚೆನ್ನಾಗಿ ಸ್ವಲ್ಪ ಬೆಂದಿರುತ್ತೆ, ಅಂದರೂ ನೀರು ಸ್ವಲ್ಪ ಹಾಗೆ ಇರುತ್ತೆ. ನಾವು ನೀರು ಇಂಗೋ ಅಷ್ಟು ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಈಗ ನಾನು ಮೇನ್ ಏನು ಹೇಳ್ತೀನಿ, ಸೊ ಅದು ಈ ಒಂದು ಬಿರಿಯಾನಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಈಗ ಅರ್ಧ ಏನು ಬೆಂದಿರುತ್ತೆ ಅಕ್ಕಿ, ಸೊ ಆವಾಗ ನಾವು ಅದು ಕೆಳಗಡೆ ಒಂದು ದೊಡ್ಡದಾದ ಹಂಚನ್ನು ನಾವು ದಮ್ಮ ರೀತಿ ನಾವು ಅದು ಕಟ್ಟೋಕ್ಕೆ ನಾವು ಕೆಳಗಡೆ ಇಡಬೇಕಾಗುತ್ತೆ. ಸೊ ಸಿಮ್ಮಲ್ಲಿ ನಾವು ಕೆಳಗಡೆ ಒಂದು ಹಂಚನ್ನು ಇಟ್ಟು ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಅದನ್ನು ಕೂಡ ಹಾಗೆ ಸ್ವಲ್ಪ ಹೊತ್ತು ಬೇಯೋ ರೀತಿ ಬಿಡಬೇಕಾಗುತ್ತೆ. ಈ ರೀತಿ ನಾವು ಬೇಯಿಸೋದ್ರಿಂದ ಅದರಲ್ಲಿರುವಂಥ ನೀರೆಲ್ಲ ಚೆನ್ನಾಗಿ ಇಂಗಿ ಅಕ್ಕಿ ತುಂಬ ಚೆನ್ನಾಗಿ ಅರಳುತ್ತೆ, ಹಾಗೆ ಉದ್ರುದ್ರಾಗಿ ಕೂಡ ಬರುತ್ತೆ. ಸೊ ಇನ್ನೂ ಸ್ವಲ್ಪ ನೀರು ಇಂಗಿಲ್ಲ ಅಂದರೆ ಮತ್ತೆ ನಾವು ಅದೇ ರೀತಿ ಸಿಮ್ಮಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಹಾಗೆ ಬಿಡಬೇಕಾಗುತ್ತೆ. ಸೊ ಈ ರೀತಿ ನಾವು ಬೇಯಿಸೋದ್ರಿಂದ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಅದ್ರ ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ ನೋಡಿ. ಈಗ ಅದರಲ್ಲಿರೋ ನೀರು ಎಲ್ಲದೂ ಕೂಡ ಇಂಗಿ ಎಷ್ಟು ಉದ್ರುದ್ರಾಗಿ ಬಂದಿದೆ ನಮ್ಮ ಬಿರಿಯಾನಿ ಅಂತ. ಸೊ ಈಗ ನಮ್ಮ ಸಖತ್ ಟೇಸ್ಟಿ ಆ್ಯಂಡ್ ಸೂಪರ್ ಬಿರಿಯಾನಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ನೀವು ಕುಕ್ಕರ್ ಇಲ್ಲದೆ ಹಾಗೆ ವಿಷಲ್ ಹಾಕಿ ನಾವು ಕೂಗಿಸ್ದೆ ಯಾವ ರೀತಿ ನಾವು ಬಿರಿಯಾನಿನ ಓಪನ್ ಪಾತ್ರೆಯಲ್ಲಿ ಮಾಡ್ಬೋದು ಅಂತ ನಾನು ತೋರಿಸಿದ್ದೀನಿ. ಸೊ ನೀವು ಕೂಡ ಈ ರೀತಿ ಮಂಡ್ಯದ ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನೋಡಿ. ಸೊ ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. ಸೊ ನೋಡಿದ್ರೆ ಈ ರೀತಿ ಈಸಿಯಾಗಿ ಹೇಗೆ ಮಾಡೋದು ಅಂತ ಬಿರಿಯಾನಿನ. ಸೊ ಹಾಗಾದರೆ ಇನ್ನೂ ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ.